Hi hello, welcome to Alo TV Kannada. Power star Puneeth Rajkumar ಅಭಿನಯದ natasaarvabhowma ಟ್ರೈಲರ್ ರಿಲೀಸ್ ಆಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿದೆ. ಸದ್ಯ ಯೂಟ್ಯೂಬ್ ಟ್ರೆಂಡಿಂಗ್ನಲ್ಲಿ ಮೊದಲ ಸ್ಥಾನದಲ್ಲಿರೋ ಟ್ರೈಲರ್ 1 ಮಿಲಿಯನ್ ವೀಕ್ಷಣೆ ದಾಟಿ ಮುನ್ನುಗ್ತಾ ಇದೆ. Nata Sarvabhouma horror thriller cinema ಎಂಬುದು ಟ್ರೈಲರ್ ನೋಡಿದ ಮೇಲೆ ಅಧಿಕೃತವಾಗಿದೆ. ಆದರೆ ಮತ್ತಷ್ಟು ಕುತೂಹಲ ಮೂಡಿಸುವಂತ ದೃಶ್ಯಗಳು ಟ್ರೈಲರ್ನಲ್ಲಿದೆ. ಅಪ್ಪು ಅವರ ರೆಗ್ಯುಲರ್ ಸಿನಿಮಾಗಳಂತೆ ಒಳ್ಳೆಯ dance, fight, comedy, family audience ಸೆಳೆಯುವ ಕತೆ, ಹಾಡುಗಳು ಎಲ್ಲವೂ ಈ ಚಿತ್ರದಲ್ಲಿದೆ. ಇದೆಲ್ಲದರ ಮಧ್ಯೆ ಗಮನ ಸೆಳೆದಿದ್ದು ಪುನೀತ್ ದೇಹದಲ್ಲಿ ಉಪೇಂದ್ರ ಆತ್ಮ. ಏನಿದು ಟ್ವಿಸ್ಟ್? natasaarvabhowma ಟ್ರೈಲರ್ ಗಮನಿಸಿದಾಗ ಅಲ್ಲೊಂದು ದೃಶ್ಯದಲ್ಲಿ ಉಪೇಂದ್ರ ಅವರ ಸ್ಟೈಲ್ ಕಣ್ಣಿಗೆ ಬೀಳುತ್ತೆ. ಸಾಮಾನ್ಯವಾಗಿ ಎರಡು ಕಣ್ಣುಗಳನ್ನು ಎಡಕ್ಕೆ ಬಲಕ್ಕೆ ಜೋರಾಗಿ ಆಡಿಸುವುದು ಉಪ್ಪಿ ಸ್ಟೈಲ್. ಈ ಸ್ಟೈಲ್ ಪುನೀತ್ ಅವರಲ್ಲಿ ಕೂಡ ಕಾಣಬಹುದು. ಬಹುಶಃ ಅಪ್ಪು ಇದೇ ಮೊದಲ ಸಲ ಈ ರೀತಿ ಪ್ರಯತ್ನ ಮಾಡಿದ್ದಾರೆ ಎನ್ಬಹುದು. natasaarvabhowma ಸಿನಿಮಾ ಹಾರರ್ ಕತೆ. ಈ ಸಿನಿಮಾದಲ್ಲಿ ದೆವ್ವದ ಕಾಟ ಇದೆ. ಅದು ಪುನೀತ್ ಅವರಿಗೆ ಇರಬಹುದು ಎಂಬುದು ಸದ್ಯದ ಕುತೂಹಲ. ಹಾಗಾಗಿ ಅಪ್ಪು ದೇಹದಲ್ಲಿ ಇರಬಹುದಾದ ಎನ್ನುವ ದೆವ್ವ ಉಪ್ಪಿ ಸ್ಟೈಲ್ನಲ್ಲಿ ಕಾಣ್ತಿದೆ. ಅದಕ್ಕೆ ಪುನೀತ್ ದೇಹದಲ್ಲಿ ಉಪೇಂದ್ರ ಆತ್ಮ ಎಂದು ಹೇಳಿದ್ದು. ಅಂದಹಾಗೆ ಪವನ್ ಒಡೆಯರ್ ನಿರ್ದೇಶನದ ಈ ಚಿತ್ರಕ್ಕೆ natasaarvabhowma ಎಂದ ಶೀರ್ಷಿಕೆ ಇಟ್ಟಾಗ ಕೆಲವರು ವಿರೋಧ ವ್ಯಕ್ತಪಡಿಸಿದ್ರು. ಕಮರ್ಷಿಯಲ್ ಚಿತ್ರಕ್ಕೆ ಇಂತಹ ಟೈಟಲ್ ಬೇಡ ಎಂದಿದ್ರು. ಬಹುಶಃ ಅಪ್ಪು ಅವರ ಅಭಿಮಾನಿಗಳು ನೋಡಿದ ಮೇಲೆ ಈ ಟೈಟಲ್ ಇದಕ್ಕೆ ಸೂಕ್ತವಾಗಿದೆ ಎನ್ನಬಹುದು. ಯಾಕೆಂದ್ರೆ ಅಪ್ಪು ಈ ಚಿತ್ರದಲ್ಲಿ ಹೆಚ್ಚು ಪರ್ಫಾರ್ಮೆನ್ಸ್ಗೆ ಅವಕಾಶ ನೀಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.